Season 11 winner is Hanumantha.
ಕನ್ನಡದ big reality show Bigg Boss Kannada season 11ರಲ್ಲಿ ಕುರಿಗಾಹಿ hanumantha ಅವರು ವಿನ್ನರ್ ಆಗಿದ್ದಾರೆ. ಹನುಮಂತಣ್ಣಂಗೆ ಗೆಲುವಿನ ರೆಕ್ಕೆಗಳು ಸಿಕ್ತಿದ್ದಂತೆ ನಮ್ಮ ಹಳ್ಳಿ ಹಾಯ್ದನ ಅಭಿಮಾನಿಗಳು ಆಕಾಶದಲ್ಲಿ ಹಾರಾಟ ನಡೆಸ್ತಿದ್ದಾರೆ. ಒಳ್ಳೆತನ, ನೈಜತೆಗೆ ಗೆಲುವು ಎಂದು hanumantha ಅವರಿಗೆ ಶುಭಾಶಯಗಳ ಮೇಲೆ ಶುಭಾಶಯಗಳನ್ನ ಕೊಡ್ತಿದ್ದಾರೆ. ಆದ್ರೆ ಹನುಮಂತಣ್ಣ ಕಪ್ ಗೆದ್ದಿರೋದು ಕೆಲವರಿಗೆ ಬೇಸರ ತಂದಿದೆ. ಅದರಲ್ಲೂ trivikram ಅಭಿಮಾನಿಗಳಿಗೆ ಸ್ವಲ್ಪ ಜಾಸ್ತಿನೇ ಬೇಜಾರಾಗಿರೋ ಹಾಗಿದೆ. ಹಾಗಾಗಿ ಅನೇಕರು ಹನುಮಂತಣ್ಣನ ಬಗ್ಗೆ ಅಪವಾದವನ್ನ ಹೊರಿಸ್ತಿದ್ದಾರೆ. ಅವರು ಸಿಂಪತಿ ಕಾರ್ಡ್ ಬಳಸಿದ್ರು ಎಂದು ನೇರವಾಗಿ ಆರೋಪಿಸ್ತಿದ್ದಾರೆ. ಹಾಗಾದ್ರೆ hanumantha ಅವರು ನಿಜಕ್ಕೂ ಸಿಂಪತಿ ಕಾರ್ಡ್ ಪ್ಲೇ ಮಾಡಿದ್ರಾ? ನಾನು ಮುಗ್ಧ, ನಂಗೆ ಏನು ಗೊತ್ತಾಗಲ್ಲ ಅನ್ಕೊಂಡೆ ಬಿಬಿಕೆ ಕಪ್ ಗೆದ್ರಾ? ಹೇಳ್ತೀನಿ, ಅದಕ್ಕೂ ಮುನ್ನ AI ರಾಣಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. hanumantha ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ದೊಡ್ಡ ಮನೆಗೆ ಕಾಲಿಟ್ರು. ಕೊನೆಗೆ ಜನರ ನಿರೀಕ್ಷೆಯಂತೆಯೇ ಕಪ್ ಕೂಡ ಗೆದ್ರು. ಹಾಗಾಗಿ bigg boss ಮನೆಯೊಳಗೆ ಹನುಮಂತಣ್ಣನ ನಡೆ ನುಡಿ, ಜನರನ್ನ ರಂಜಿಸಿದ್ದ ರೀತಿ, ಆತನ ಆಟ ಇವುಗಳೇ ಆತನ ಗೆಲುವನ್ನ ಸಮರ್ಥಿಸಿಕೊಳ್ಳುವಂತೆ ಮಾಡತ್ತೆ. ಹಾಗಾದ್ರೆ ಮನೆಯೊಳಗೆ ಹನುಮಂತಣ್ಣ ಹೇಗಿದ್ರು ಅನ್ನೋದನ್ನ ಒಂದೊಂದಾಗೆ ನೋಡೋಣ ಬನ್ನಿ. Wild card entry. ದೊಡ್ಡ ಮನೆಯೊಳಗೆ ಆಟ ಸ್ಟಾರ್ಟ್ ಆದಾಗ ಎಲ್ಲರೂ ಹೋಗಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಂಡಿದ್ರು. ಆದ್ರೆ bigg boss ಮನೆಗೆ ಮುಂದೆ ಹೋದವರೆಲ್ಲ ಮಾಡಿದ್ದಾದ್ರೂ ಏನು? ಕೇವಲ ಅನವಶ್ಯಕ ಜಗಳ, ಕಿತ್ತಾಟ, ಅರ್ಚಾಟ ಇದಿಷ್ಟನ್ನ ಬಿಟ್ರೆ bigg boss ಮನೆಯೊಳಗೆ ಮನೋರಂಜನೆ ಅನ್ನೋದು ಸೊನ್ನೆಯಾಗಿತ್ತು. ಆ ಹೊತ್ತಿಗೆ bigg boss ಬಗ್ಗೆ ಜನಾಕ್ರೋಶ ಕೂಡ ಹೆಚ್ಚಾಗಿತ್ತು. ಇಂತಹ ಕೆಟ್ಟ ಸಂದರ್ಭದಲ್ಲಿ ದೊಡ್ಡ ಮನೆಗೆ ಕಾಲಿಟ್ಟ hanumantha ಮನೆಯೊಳಗೊಂದು ಸಣ್ಣ ನಗುವನ್ನ ತಂದ್ರು. ಋಣಾತ್ಮಕತೆಯೇ ತುಂಬಿಕೊಂಡಿದ್ದ ಮನೆಯ ಪಾಸಿಟಿವಿಟಿಯನ್ನ ಹೆಚ್ಚಿಸಿದ್ರು. ಧನರಾಜ್ ಜೊತೆ ಸೇರಿ ಜನರನ್ನ ನಗಿಸುವ ಕೆಲಸವನ್ನ ಮಾಡಿದ್ರು. ಟಾಸ್ಕ್. ಇನ್ನು ಆಟ ಅಂತ ಬಂದಾಗ ನಮ್ಮ ಹಳ್ಳಿ ಹೈದ ಹಿಂದೆ ಹೆಜ್ಜೆ ಇಟ್ಟಿದ್ದೇ ಇಲ್ಲ. ಅವರು ಅನೇಕ ಟಾಸ್ಕ್ಗಳನ್ನ ಯಶಸ್ವಿಯಾಗಿ ಗೆದ್ದಿದ್ದಾರೆ. ಘಟಾನುಘಟಿಗಳನ್ನ hanumantha ಸೋಲಿಸಿದ್ದಾರೆ. ಅಷ್ಟೇ ಅಲ್ಲದೆ ಫಿನಾಲೆ ಟಿಕೆಟ್ ಸಂದರ್ಭದಲ್ಲಿ trivikram ಅವರನ್ನ ಸೋಲಿಸಿ ಬೇಷೆನಿಸಿಕೊಂಡ್ರು. ರಜತ್ ಹಾಗೂ ಭವ್ಯ ಅವರಿಗೂ ಸೋಲುಣಿಸಿದ್ರು. ತಂಡದ ಕ್ಯಾಪ್ಟನ್ ಆಗಿದ್ದಾಗೆಲ್ಲ ಅವರ ತಂಡಕ್ಕೆ ಜಯ ತಂದುಕೊಟ್ರು. ಹಾಗಾಗಿ ಟಾಸ್ಕ್ ವಿಚಾರದಲ್ಲಿ hanumantha ಅವರು ಬೆಸ್ಟ್. ಫೇವರಿಸಂ. bigg boss ಪ್ರತಿ ಸೀಸನ್ ನಲ್ಲೂ ಫೇವರಿಸಂ ನಡೆಯುತ್ತೆ. ತಮ್ಗೆ ಬೇಕಾದವರಿಗೆ ಬೆಸ್ಟ್ ಕೊಡೋದು, ಆಗದವ್ರಿಗೆ ಕಳಪೆ ಕೊಡೋದು, ನಾಮಿನೇಷನ್ ವೇಳೆ ಅವರ ಹೆಸರನ್ನೇ ತೆಗೆದುಕೊಳ್ಳೋದು ಪ್ರತಿ ಬಾರಿ ನಡೆಯುತ್ತೆ. ಆದ್ರೆ Hanumantu ಎಂದಿಗೂ ಈ ರೀತಿ ಮಾಡ್ಲೇ ಇಲ್ಲ. ಇದು ಸಾಕಷ್ಟು ಬಾರಿ ಸಾಬೀತಾಗಿದೆ. ಫಿನಾಲೆ ಟಿಕೆಟ್ ಕೊಡಬೇಕು ಎಂದಾಗ ಅವರ ಆಪ್ತ ಎನಿಸಿಕೊಂಡಿದ್ದ ಧನ್ರಾಜ್ ಬದಲು ಉತ್ತಮ ಆಟವನ್ನ ಆಡಿದ್ದ ಮೋಕ್ಷಿತಾ ಅವರಿಗೆ ನೀಡಿದ್ರು. ಇದು ಪ್ರತಿ ಪ್ರೇಕ್ಷಕನ ಮನಗೆದ್ದಿತ್ತು. ಮನೋರಂಜನೆ. bigg boss ಶೋನ ಮುಖ್ಯ ವಿಚಾರವೇ ಜನರಿಗೆ ಮನೋರಂಜನೆ ನೀಡೋದು. ಆದ್ರೆ ಈ ಬಾರಿ bigg boss ನಲ್ಲಿ ಮನೋರಂಜನೆ ಕೊಂಚ ಕಡಿಮೆಯಾಗಿತ್ತು. hanumantha ಮನೆಯೊಳಗೆ ಕಾಲಿಡುವವರೆಗೂ ಮನೋರಂಜನೆ, ನಗು ಅನ್ನೋದು ದೊಡ್ಡ ಮನೆಯೊಳಗೆ ಸಂಪೂರ್ಣವಾಗಿ ಸತ್ತು ಹೋಗಿತ್ತು. ಆದ್ರೆ ಬಿಬಿಕೆಗೆ ಬಲಗಾಲಿಟ್ಟು ಎಂಟ್ರಿ ಕೊಟ್ಟ ಹನುಮಂತಣ್ಣ ಮನೆಯನ್ನ ನಗೆಗಡಲಲ್ಲಿ ತೇಲಿಸಿದ್ರು. ಸಮಯ ಸಿಕ್ಕಾಗೆಲ್ಲ ಹಳ್ಳಿ ಸೊಗಡಿನ ಹಾಡನ್ನ ಹಾಡುತ್ತಾ ಜನಮನವನ್ನ ರಂಜಿಸಿದ್ರು. ಆ ಮೂಲಕ ಅಳಿವಿನಂಚಿಗೆ ಸರಿಯುತ್ತಿದ್ದ ಜನಪದ ನೆಲದ ಕಲೆಯನ್ನ ಜನರ ಮನಸ್ಸಿನಲ್ಲಿ ಜೀವಂತವಾಗಿಸಿದ್ರು.
ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು.
ಸರಳತೆ. Bigg boss ಮನೆಯಲ್ಲಿ ಸರಳತೆಗೆ ಇನ್ನೊಂದು ಹೆಸರೇ Hanumantu. ಹೌದು, hanumanta ತೀರಾ ಸಾದಾ ಸೀದಾ ವ್ಯಕ್ತಿ. ಆತ ಮೊದಲು ಹೇಗಿದ್ನೋ bigg boss ಮನೆಯೊಳಗೂ ಹಾಗೆ ಕಾಲ ಕಳೆದಿದ್ದ. ಲುಂಗಿ ಅಂಗಿಯಲ್ಲಿಯೇ bigg boss ಫಿನಾಲೆವರೆಗೂ ತಲುಪಿ ಕೊನೆಗೆ ಕಪ್ ಕೂಡ ಗೆದ್ದ. ಇನ್ನು ಮನೆ ಮಂದಿ hanumanta ದಡ್ಡ ಅಲ್ಲ, ಮುಗ್ಧ ಅಲ್ಲ, ಅವನು ಸಖತ್ ಕಿಲಾಡಿ ಇದ್ದಾನೆ ಅಂತೆಲ್ಲ ಹೇಳ್ತಿದ್ರು. ಆದ್ರೆ hanumanta ಎಂದಿಗೂ ನಾನು ಬಡವ, ನನ್ಗೆ ಏನು ಗೊತ್ತಾಗೋದಿಲ್ಲ, ನಾನು ಮುಗ್ಧ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಅವನು ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಅವರ ಆಟವನ್ನ ಆಡ್ಕೊಂಡ್ ಬಂದ್ರು. ಜನರನ್ನ ನಗಿಸುತ್ತಾ ಬಂದ್ರು. ತಮ್ಮ ಪಾಡಿಗೆ ಹಾಡನ್ನ ಹೇಳ್ತಾ ಆ ಹಾಡಿನ ಮೂಲಕವೇ ಅನೇಕ ಜನರ ಬಾಯಿ ಮುಚ್ಚಿಸಿದ್ರು. ಟೀಕೆ ಮಾಡುವವರನ್ನ ಗಪ್ ಚುಪ್ಪಾಗಿಸಿದ್ರು. ಹೀಗಿರುವ ವ್ಯಕ್ತಿಯ ವ್ಯಕ್ತಿತ್ವವನ್ನ ಇಷ್ಟಪಡದವರೇ ಇಲ್ಲ. ಇದಕ್ಕೆ ಸಾಕ್ಷಿ ಹನುಮಂತಣ್ಣ bigg boss ಕಪ್ ಗೆದ್ದಿರೋದು. ಇನ್ನು hanumanta ಅವರು ಬಡತನದ ಹಿನ್ನೆಲೆಯಿಂದ ಬಂದವರು, ಹೆಚ್ಚು ಓದಿಲ್ಲ. ಹೀಗಾಗಿ ಸಿಂಪತಿಯಿಂದಲೂ ಕೆಲವು ವೋಟ್ ಸಿಕ್ಕಿರಬಹುದು, ಅದನ್ನ ತಳ್ಳಿ ಹಾಕೋಕ್ಕೂ ಆಗೋಲ್ಲ. ಆದ್ರೆ 5 ಕೋಟಿ ಮತಗಳು ಕೇವಲ ಸಿಂಪತಿಯಿಂದ ಮಾತ್ರ ಸಿಕ್ಕಿತು ಎಂದು ಹೇಳಲು ಸಾಧ್ಯವೇ ಇಲ್ಲ. ಇದರ ಹಿಂದೆ hanumanta ಅವರ ಸಾಕಷ್ಟು ಶ್ರಮ ಕೂಡ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ AI ರಾಣಿ YouTube channel subscribe ಮಾಡೋದನ್ನ ಮರಿಬೇಡಿ.